ಪ್ರಪಂಚವನ್ನು ಬಿಟ್ಟು ಆರಾಮ ಮಲಗಬೇಕು ನಾವು. ಆ ರೀತಿ
ತಂದೆ ತಾಯಿ ಸಂಬಂಧಿಕರ ಅಭಿಪ್ರಾಯದ ಮೇರೆಗೆ ಬಾಲ್ಯ ವಿವಾಹ ತಡೆಯುವ ಸಾಧ್ಯತೆಗಳಿರುತ್ತವೆ. ವಿದ್ಯಾರ್ಥಿಗಳು ತಮ್ಮ ಪೋಷಕರಿಗೆ ಬಾಲ್ಯ ವಿವಾಹದಿಂದಾಗುವ ಗಂಭೀರ ಪರಿಣಾಮಗಳ ಬಗ್ಗೆ ತಿಳುವಳಿಕೆ ನೀಡಿದಾಗ ಅದನ್ನು ತಡೆಗಟ್ಟಲು ಸಾಧ್ಯವಾಗಲಿದೆ ಎಂದು ಡಿವೈಎಸ್ಪಿ ವಿಟಿ ರಾಜಣ್ಣ ಹೇಳಿದ್ದಾರೆ. ನಗರದ ಹೆಗ್ಗೆರೆ ತಾಯಮ್ಮ ಬಾಲಕಿಯರ ಪ್ರೌಢಶಾಲೆಯ ಆವರಣದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಬಾಲ್ಯ ವಿವಾಹ ನಿರ್ಮೂಲನೆ ಅರಿವು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ನಿಮ್ಮ ಬುದ್ಧಿ ನಿಮ್ಮ ಕೈಯಲ್ಲಿಟ್ಟುಕೊಂಡು ಬಾಲ್ಯ ವಿವಾಹವು ಹೆಣ್ಣು ಮಕ್ಕಳ ಮೇಲೆ ಮಾನಸಿಕವಾಗಿ, ದೈಹಿಕವಾಗಿ ಗಂಭೀರ ಪರಿಣಾಮ ಬೀರಿ ಜೀವನ ಹಾಳಾಗುವಂತೆ ಮಾಡುತ್ತದೆ. ಸಮಾಜದಲ್ಲಿ ಇಂತಹ ಪ್ರಕರಣಗಳು ಕಂಡುಬಂದರೆ ಸಹಾಯವಾಣಿ ಮೂಲಕ ವಿಷಯವನ್ನು ಅಧಿಕಾರಿಗಳಿಗೆ ತಿಳಿಸಬೇಕು ಎಂದು ಬಾಲ್ಯ ವಿವಾಹ ಪ್ರಕರಣಗಳು ಜಿಲ್ಲೆಯಲ್ಲಿ ಹೆಚ್ಚು ಕಂಡುಬರುತ್ತಿವೆ. ಎಫ್ಐಆರ್ ಕೂಡ ದಾಖಲಾಗಿದೆ. ಬಾಲ್ಯ ವಿವಾಹ ಹಾಗೂ ಪೋಕ್ಸೋ ಪ್ರಕರಣಗಳು ತುಂಬಾ ಗಂಭೀರ ಸ್ವರೂಪದ್ದಾಗಿದೆ. ಇದರ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಬೇಕು ಎಂದು ತಿಳಿಸಿದ್ದಾರೆ. ಠಾಣಾಧಿಕಾರಿ ಕೆ ಶಿವಕುಮಾರ್ ಮಾತನಾಡಿ, ನೀವು ಓದಿ ಐಎಎಸ್, ಐಪಿಎಸ್ ನಂತಹ ದೊಡ್ಡ ಹುದ್ದೆಗಳಿಗೆ ಹೋಗದಿದ್ರೂ ಸಹ ವ್ಯಾಸಂಗ ಮಾಡುವಾಗಲೇ ನೀವು ನಾಯಕತ್ವ ಗುಣಗಳನ್ನು ಬೆಳೆಸಿಕೊಂಡು ಉತ್ತಮ ಪ್ರಜೆಯಾಗಬೇಕು.
ಏನಿರ್ತದೆ ಅದಕ್ಕೆ ಅದರ ಕಡೆ ನಿಮ್ಮ
ನೀವು ಶಾಲೆಗೆ ಬರುವಾಗ ಟ್ರಾಫಿಕ್ನಿಂದ ಕೂಡಿದರೆ ರಸ್ತೆ ದಾಟುವಾಗ ರಸ್ತೆಯ ಎರಡೂ ಕಡೆ ನೋಡಿಕೊಂಡು ದಾಟಬೇಕು. ಬಸ್, ಆಟೋ ಸೇರಿದಂತೆ ಇತರೆ ಕಡೆ ನಿಮಗೆ ಲೈಂಗಿಕ ದೌರ್ಜನ್ಯ ಅಥವಾ ಬಾಲ್ಯ ವಿವಾಹ ಪ್ರಕರಣಗಳು ಕಂಡುಬಂದರೆ ತಕ್ಷಣ ಸಹಾಯವಾಣಿಗೆ ಕರೆ ಮಾಡಿ ಹಾಗೂ ಸಮೀಪದ ಠಾಣೆಗೆ ಮಾಹಿತಿ ನೀಡುವಂತೆ ತಿಳಿಸಿದ್ದಾರೆ. ಸಭೆಯಲ್ಲಿ ಮುಖ್ಯ ಶಿಕ್ಷಕ ವೀರಣ್ಣ ಮಾತನಾಡಿದರು. ಸಹ ಶಿಕ್ಷಕರು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಇತರರು ಹಾಜರಿದ್ದರು.
ಕೋಟಿ ಜನಸಂಖ್ಯೆ ಇದೆ. 150 ಕೋಟಿ ಜನಸಂಖ್ಯೆಗೆ ತೀರಾ ಅಗತ್ಯವಾದ ಉದ್ದಿಮೆಗಳನ್ನು ಪ್ರಾರಂಭಿಸಬಹುದು. ಸಿಂಪಲ್, ಕುಡಿಯುವ ನೀರು ಬಾಟ್ಲು, ಹೌದಲ್ಲ? ಸೋಪು, ಹೌದಲ್ಲ? ಹೀಗೆ ತಿನ್ನೋ ಪದಾರ್ಥಗಳು ಅತೀ ಅಗತ್ಯವಾದ. ಇದಕ್ಕೆ ಸರ್ಕಾರ ಸಾಲ ಸೌಲಭ್ಯ ಕೊಡ್ತದೆ, ನಿವೇಶನವನ್ನು ಕೊಡ್ತದೆ, ಸಬ್ಸಿಡಿಯನ್ನು ಕೊಡ್ತದೆ. ನೀವು ಉದ್ದಿಮೆದಾರರಾಗ್ಬೋದು. ಅಲ್ಲಿಯ ತನಕ ನಿಮ್ಮ ಬುದ್ಧಿ ನಿಮ್ಮ ಕೈಲಿರಬೇಕು. ನಿಮ್ಮ ಬುದ್ಧಿಯನ್ನು ಬೇರೆಯವರಿಗೆ ಕೊಡಬಾರದು.
ಯಾರಿಗೆ, ಯಾವ ಪೊಲೀಸ್ಗೆ ಕರೆ ಮಾಡ್ತೀರಾ? ಒಬ್ಬರೇ ನೋಡುವ. ವೆರಿ ಗುಡ್, ಕ್ಲಾಪ್ಸ್ ಹಾಕಿ. ಯಾವ್ದು ಕರೆ ಮಾಡ್ತೀರಾ? 112ಗೆ ನೀವು ಕರೆ ಮಾಡ್ಬೇಕಾದ್ರೆ ಯಾವುದೇ ಹಣ ಖರ್ಚಾಗೋದಿಲ್ಲ, ಏನಿಲ್ಲ. ನೀವು ಫೋನ್ ಮಾಡಿದ ತಕ್ಷಣ ಬೆಂಗಳೂರಲ್ಲಿ ಆ ಫೋನನ್ನ ರಿಸೀವ್ ಮಾಡ್ತಾರೆ. ಕೇಳಿಸ್ತಾ ಇದೆಯಮ್ಮ? ಫೋನ್ ಮಾಡಿದಾಗ ನೀವು ಇರ್ತಕ್ಕಂಥ ಜಾಗ, ಊರು, ಲೊಕೇಶನ್ ಅನ್ನು ನೀವು ಹೇಳಿದ್ರೆ ಅಲ್ಲಿಗೆ ಎಷ್ಟು ದೂರ ಇರ್ತೀರಾ ನೀವು ಪೊಲೀಸ್ ಠಾಣೆಯಿಂದ, ಅಷ್ಟು ಬೇಗ 5 ನಿಮಿಷ ಆದ್ರೆ 5 ನಿಮಿಷ, 10 ನಿಮಿಷದೊಳಗಡೆ ಪೊಲೀಸ್ನವರು ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಕಷ್ಟ ಆದ್ರೆ ಯಾರಿಗೆ ಫೋನ್ ಮಾಡ್ತೀರಾ? ಮತ್ತೆ ಪೊಲೀಸ್ ಅಂತೀರಲ್ಲ, ಯಾರಿಗೆ ಮಾಡ್ತೀರಾ?
112 ಸಹಾಯವಾಣಿ ಮಾಡ್ತಿರಲ್ಲ ಇದು. ಮತ್ತೆ 100, ಅದಕ್ಕೂ ಕೂಡ ಮಾಡ್ಬೋದು. 1098 ಗೊತ್ತಿದೆಯಾ ಎಲ್ಲರಿಗೂ ಮಕ್ಕಳ ಸಹಾಯವಾಣಿ? ಹೇಳಿ ನೋಡೋಣ, ಮಕ್ಕಳ ಸಹಾಯವಾಣಿ ನಂಬರ್ ಹೇಳಿ. Very good. ಇದು ಮೂರನ್ನ ನೀವು ಈಗ ಸಾಹೇಬ್ರು ಹೇಳ್ಕೊಟ್ಟಿದ್ದು, ತಮ್ಗೆಲ್ಲರಿಗೂ ಕೂಡ ತಿಳುವಳಿಕೆ ನೀಡಿದ್ದು, ವಿಚಾರವನ್ನ ತಿಳಿಸಿದ್ದು, ಅದು ಬಾಲ್ಯ ವಿವಾಹ ಸಂಬಂಧಪಟ್ಟ ಹಾಗೆ, ಮಕ್ಕಳ ಮೇಲೆ ದೌರ್ಜನ್ಯ ಆದಾಗ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ತಿಳುವಳಿಕೆಯನ್ನು ನೀಡಿದ್ದಾರೆ. ನಾನು ನಿಮ್ಗೆ ಹೇಳ್ತಕ್ಕಂಥದ್ದು ಮೊದಲನೇದಾಗಿ ಬೇಸಿಕ್, ನೀವು ಹೋರಾಟ ಮಾಡೋದು ಅಥವಾ ಕಷ್ಟ ಆದಾಗ ಅವ್ರ ವಿರುದ್ಧ ಸಿಡಿದು ನಿಲ್ಲೋದು ಎಲ್ಲಕ್ಕಿಂತ ಮುಂಚಿತವಾಗಿ ಪೊಲೀಸ್ ಸಹಾಯವಾಣಿ ಬಗ್ಗೆ, ಮಕ್ಕಳ ಸಹಾಯವಾಣಿ ಬಗ್ಗೆ ನೀವು ತಿಳ್ಕೊಂಡಿರ್ಬೇಕು. ಇದು ಮೊದಲನೇದು. ಎರಡನೇದಾಗಿ, ತಾವೆಲ್ಲರೂ ಕೂಡ ಪ್ರತಿನಿತ್ಯ ನಮ್ಮ ಚಳ್ಳಕೆರೆ ತಾಲೂಕು ಹಲವಾರು ಗ್ರಾಮಗಳಿಂದ ಬರ್ತಾ ಇರ್ತೀರ. ಬಂದಾಗ ಬಸ್ ಮುಖಾಂತರ ಬರ್ತೀರಲ್ವಾ? ಬಂದಾಗ ದಯವಿಟ್ಟು ವಾಹನಗಳ ಸಂಚಾರ ದಟ್ಟಣೆ ಇರ್ತದೆ, ವಾಹನಗಳು ಓಡಾಡ್ತಾ ಇರ್ತದೆ. ರಸ್ತೆ ದಾಟುವಾಗ ನಿಮ್ಮ ಎಡಬದಿಯಲ್ಲಿ, ಬಲಬದಿಯಲ್ಲಿ ಎರಡೂ ಕಡೆನೂ ಕೂಡ ನೋಡಿಕೊಂಡು ರಸ್ತೆಯನ್ನ ಜಾಗ್ರತೆಯಿಂದ ದಾಟಬೇಕು. ಮಾಡ್ತೀರಾ? ನಿಮ್ಮನ್ನೇ ನಂಬ್ಕೊಂಡು ನಿಮ್ಮ ತಂದೆ ತಾಯಿ ನನ್ನ ಮಗಳು ಓದಿ ದೊಡ್ಡವಳಾಗ್ಲಿ, IAS ಆಗ್ಲಿ, KAS ಆಗ್ಲಿ, ಸರ್ಕಾರಿ ಅಧಿಕಾರಿ ಆಗ್ಲಿ ಅಂತ ತಾನೇ ನಿಮ್ಗೆಲ್ಲ ಕಳಿಸಿರೋದು. ನಾನ್ ನಿಮ್ಗೆ ಹೇಳೋದೇನಂದ್ರೆ, ನೀವು IAS ಅಧಿಕಾರಿ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, IPS ಅಧಿಕಾರಿ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಫಸ್ಟ್ ಜೀವನವನ್ನ ಮಾಡ್ತಕ್ಕಂಥದ್ದು ಒಳ್ಳೆ ಪ್ರಜೆ ಆಗ್ಬೇಕು. ನೀವು ಏನಾಗ್ಬೇಕು? ಸುಸಂಸ್ಕೃತ. ನಮ್ಮ ಸಾಹೇಬ್ ಹೇಳಿದ್ರು, DSP ಸಾಹೇಬರು, ಸುಸಂಸ್ಕೃತ ಅಂದ್ರೆ ನೀವು ಮೊದಲು ಪಾಠಶಾಲೆಗೆ ಬಂದಾಗ ನಾನೇನೋ ಸರ್ಕಾರಿ ಅಧಿಕಾರಿ ಆಗ್ತೀನಿ ಅಂತನೋ, IT ಕಂಪನಿಯಲ್ಲಿ ಉದ್ಯೋಗಕ್ಕೆ ಹೋಗ್ತೀನಿ ಅಂತನೋ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ನೀವು ಸಮಾಜಕ್ಕೆ ಉತ್ತಮ ಮಕ್ಕಳು, ಉತ್ತಮವಾದ ಪ್ರಜೆ ಆದ್ರೆ ಅಷ್ಟೇ ಸಾಕು. ಜೊತೆಗೆ ಈಗಾಗಲೇ ನಮ್ಮ ಸಾಹೇಬ್ ಹೇಳ್ದಂಗೆ ನಿಮ್ಮ ತನವನ್ನ ನೀವು ಉಳಿಸ್ಕೊಂಡ್ರೆ.